ಯಾಕೋ ನನ್ನ ಗಂಡ ಈ ಶಂಕರನ ಬಗ್ಗೆ ತುಂಬಾನೇ ಕಾಳಜಿ ಮಾಡ್ತಾ ಇರೋ ಹಾಗಿದೆ. ಏನು ಎತ್ತ ಅಂತ ತಿಳಿತಾನೇ ಇಲ್ಲ. ನನಗೊಂದು ಅರ್ಥ ಆಗ್ತಾ ಇಲ್ಲ. ನಾನು ಬೆಳಗ್ಗೆ ಬರುವಾಗ ದೊಡ್ಡ ಮೇಡಮ್ ಪ್ರೀತಮನ್ ಕಾರಲ್ಲಿ ಹೋಗ್ತಾ ಇದ್ರು. ಅವರು ಅವನನ್ನ ಇನ್ವೆಸ್ಟಿಗೇಷನ್ ಮಾಡ್ತಿದ್ರ ಅಥವಾ ಅವನ ಜೊತೆ ಏನಾದರೂ? ಹೇಳಕ್ಕಾಗಲ್ಲ, ಜನ ದುಡ್ಡುಗೋಸ್ಕರ ಏನಾದ್ರೂ ಮಾಡೋದಕ್ಕೆ ರೆಡಿ ಇರ್ತಾರೆ ಅಂತೀನಿ. ಒಂದ್ ವೇಳೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ರು ಸ್ಟೇಷನ್ ಅಲ್ಲೇ ಮಾಡ್ತಾ ಇದ್ರು. ಅದನ್ನು ಬಿಟ್ಟು ಪ್ರೀತಮನ್ ಕಾರಲ್ಲಿ ಪರ್ಸನಲ್ ಆಗಿ ಸುತ್ತೋದಕ್ಕೆ ಹೋಗ್ತಾ ಇರ್ಲಿಲ್ಲ. ಯಾವ ಹುತ್ತಲ್ಲಿ ಯಾವ ಹಾವು ಇರುತ್ತೋ ಯಾವನಿಗೆ ಗೊತ್ತು. ಇನ್ನೊಬ್ಬರ ವಿಚಾರ ತಗೊಂಡು ನನಗೇನಾಗ್ಬೇಕಾಗಿದೆ? ನನ್ನ ಡ್ಯೂಟಿನ ನಾನು ಸರಿಯಾಗಿ ಮಾಡಿದ್ರೆ ಅಷ್ಟೇ ಸಾಕಾಗಿದೆ.
ಈ ಅನುಮಾನ ಅನ್ನೋ ಪದ ಈ ಹೆಂಗಸರು ಯಾವಾಗ ಹುಟ್ಟಿದ್ರು ಆವಾಗ ಹುಟ್ಟೈತಿ ಅನಸ್ತತಿ. ಈಕಿ ಅನುಮಾನ ನನ್ನ ಮ್ಯಾಗ ಅಷ್ಟ ಐತಿ ಅಂತ ತಿಳ್ಕೊಂಡಿದ್ನಿ. ಊರ್ ಮಂದಿ ಮ್ಯಾಗ ಅನುಮಾನ ಅನ್ನೋ ಕಣ್ಣಿಟ್ಟ ನೋಡ್ತಾಳಿಕಿ ನನ್ನ ಹೆಂಡತಿ. ಎಲ್ಲ ನಮ್ಮ ಕರ್ಮ, ಏನು ಮಾಡೋಕ್ಕಾಗಲ್ರಿ, ನಾವು ಅನುಭವಿಸ್ಬೇಕು. Hello, excuse me madam.
Yes.
ಅದು ನಾವು
ರೀ, ನಿಮ್ಗೆ ಎಷ್ಟು ಸರ್ತಿ ಹೇಳೋದು, ಮೇಡಮ್ ಪರ್ಮಿಷನ್ ಇಲ್ಲದೆ ಶಂಕರ್ ಅವ್ರ ಜೊತೆ ಮಾತಾಡೋದಕ್ಕೆ ನಾನು ಬಿಡೋದಿಲ್ಲ. ನೋಡಿ, ಮೇಡಮ್ ಅವ್ರ ರಜಾ ಮುಗಿಯೋದಕ್ಕೆ ಇನ್ನೂ 2 ದಿನ ಬಾಕಿ ಇದೆ. ಮೇಡಮ್ ಅವ್ರು ಇದ್ದಾಗ ಅವ್ರ ಪರ್ಮಿಷನ್ ಕೇಳಿ ಶಂಕರ್ ಅವ್ರ ಜೊತೆ ಮಾತಾಡಿ, ನಂದೇನು ಅಭ್ಯಂತರ ಇಲ್ಲ. ಮೇಡಮ್ ಅವರು ಇಲ್ಲದೆ ಇರುವಾಗ ಬಂದು ನಮ್ ತಲೆ ತಿನ್ನೋದಕ್ಕೆ ಹೋಗ್ಬೇಡಿ. ಇವತ್ತು ನೀವ್ ಏನ್ ಹೇಳಿದ್ರು ನಿಮ್ಮನ್ನ ಶಂಕರ್ ಅವ್ರ ಜೊತೆ ಮಾತಾಡೋದಕ್ಕೆ ನಾನ್ ಮಾತ್ರ ಬಿಡೋದಿಲ್ಲ.
ಮೇಡಮ್, ನೀವು ತಪ್ಪು ತಿಳ್ಕೊಂಡಿದ್ದೀರಾ. ನಾವು ನಮ್ಮ ಶಂಕರಣ್ಣನ ಜೊತೆಗೆ ಮಾತಾಡೋದಕ್ಕೆ ಸ್ಟೇಷನ್ಗೆ ಬಂದಿಲ್ಲ.
ಈಗ್ಲಾದ್ರೂ ತಿಳ್ಕೊಂಡ್ರಲ್ಲ, ಪದೇ ಪದೇ ಜೈಲಿನಲ್ಲಿ ಭೇಟಿಯಾಗೋದು ಒಂದು ಅಪರಾಧ ಅಂತ.
ಮೇಡಮ್ ಅವ್ರ, ಯಾಕ ನಿಮ್ದು ಅತಿ ಆತ ಅನಸ್ತತಿ?
PC, shut up.
ಏ ಸುಮ್ಕುಂದರಿ ಮೇಡಮ್, ಶಟಪ್ ಶಟಪ್ ಅಂದ ನನ್ನೇನ ಸ್ಟೇಷನ್ನಾಗಿಂದ ಗೆಟ್ ಔಟ್ ಮಾಡೋರದಿರನ?
PC, ಇವತ್ತೇನಾರ ಶಂಕರ್ ಜೊತೆ ಇವ್ರನ್ನ ಮಾತಾಡಕ್ ಬಿಟ್ಟಿ ನಿನ್ನನ್ನ ಸ್ಟೇಷನ್ ಇಂದ ಸಸ್ಪೆಂಡ್ ಮಾಡ್ಬಿಡ್ತೇನೆ, ಹುಷಾರ್.
ಸಸ್ಪೆಂಡ್ ಮಾಡ್ತೀರ? ಹಾ, ಮಾಡ್ರಿ. ನಾನು ಇವತ್ತ ಸರ್ಕಾರಕ್ಕ ನ್ಯಾಯ ಕೇಳ್ತೇನೆ.
ನ್ಯಾಯ.
ಕೇಳ್ತಾರಂತ ನ್ಯಾಯನ? ಏನಂತ ಕೇಳ್ತೀರಿ?
ಇನ್ನೇನ್ ಕೇಳಕ್ ಹೋಗ್ಲಿ? ನೀವು ನೋಡಿದ್ರ ಶಂಕರ್ ಅವ್ರ ಜೊತೆ ಯಾರನ್ನೂ ಮಾತಾಡಕ್ ಬಿಡಲ್ಲ. ದೊಡ್ಡ ಮೇಡಮ್ನ ಕೇಳಿ ಅವ್ರ ಪರ್ಮಿಷನ್ ಇಲ್ದ ನಮಗ್ ಬಿಡಕ್ಕಾಗಲ್ಲ ಅಂತ ಹೇಳಿ ಸೈಡಿಗೆ ಸರ್ಕೊಂಡು ಸುಮ್ಮನೆ ಕುಂತು ಬಿಡ್ತೀರಿ. ನಮ್ದೇನ್ ಕರ್ಮ, ನೀವ್ ಹೇಳಿದ್ದು ಕೇಳ್ಬೇಕ, ಮೇಡಮ್ ಫೋನ್ ಮಾಡಿ ಹೇಳಿದ್ದನ್ನು ಕೇಳ್ಬೇಕ. ನೀವು ನೋಡಿದ್ರ ಪಾಪ ಶಂಕರ್ ಅವ್ರ ತಮ್ಮಗ ಭೇಟಿ ಆಗಾಕ ದೊಡ್ಡ ಕಿರಿಕಿರಿ ಮಾಡ್ತೀರಿ. ದೊಡ್ಡ ಮೇಡಮ್ ಫೋನ್ ಮಾಡಿ ಶಂಕರ್ ಅವ್ರನ್ನ ಅವ್ರ ತಮ್ಮನ ಜೊತೆ ಬಿಟ್ಟು ಕಳಿಸು ಅಂತ ಹೇಳ್ತಾರ.
ಶಂಕರ್ ಅವ್ರನ್ನ ಬಿಟ್ಟು ಕಳ್ಸಕ್ ಹೇಳ್ಯಾರ?
ಹ್ಞೂನ್ರಿ ಮೇಡಮರ, ಶಂಕರ್ ಅವ್ರನ್ನ ರಿಲೀಸ್ ಮಾಡಿ ಅವ್ರ ತಮ್ಮ ತಮ್ಮನ ಹೆಂಡತಿ ಜೊತೆ ಕಳಿಸ್ರಿ ಅಂತ ಹೇಳ್ಯಾರ.
ಯಾಕಂತ?
ಯಾಕೋ ಏನೋ, ಅದು ಫುಲ್ ಸೆಕ್ಯೂರಿಟಿ ಇಟ್ಟು ಕಳಿಸ್ಬೇಕಂತ್ರಿ ಮೇಡಮ.
ಸೆಕ್ಯೂರಿಟಿ ಇಟ್ಟು ಇವ್ರ ಜೊತೆ ಶಂಕರ್ ಅವ್ರನ್ನ ಕಳಿಸ್ಬೇಕಂತ ಎಲ್ಲಿಗೆ?
ಇನ್ ಎಲ್ಲಿಗ್ರಿ ಮೇಡಮ, ಅವ್ರ ಊರ್ಗೆ ಅವ್ರು ಎಲ್ಲಾರು ಹೊಂಟಾರ್ರಿ.
ನೋ ನೋ ಮೇಡಮ್, ಈ ತರ ಹೇಳೋದಕ್ಕೆ ಸಾಧ್ಯನೇ ಇಲ್ಲ, ಇಂಪಾಸಿಬಲ್. ನಾನು ಮಾತ್ರ ಶಂಕರ್ ಅವ್ರನ್ನ ಇವ್ರ ಜೊತೆ ಕಳ್ಸೋದಕ್ಕೆ ಒಪ್ಪೋದಿಲ್ಲ ಅಂದ್ರೆ ಒಪ್ಪೋದಿಲ್ಲ, ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ಒಪ್ಪೋದಿಲ್ಲ ಒಪ್ಪೋದಿಲ್ಲ ಅನ್ನಕ ಎಲ್ಲ ದೊಡ್ಡ ಮೇಡಮ್ದು ಪರ್ಮಿಷನ್ ಐತಿ. ನಿಮ್ಮ ಒಪ್ಪಿಗೆ ಕಟ್ಕೊಂಡು ಯಾರಿಗೆ ಏನೂ ಆಗ್ಬೇಕಾಗಿಲ್ಲ. ದೊಡ್ಡ ಮೇಡಮ್ ಹೇಳ್ಯಾರ, ನಾ ಮಾತ್ರ ಶಂಕರ್ ಅವ್ರನ್ನ ಇವ್ರ ಜೊತೆ ಬಿಟ್ಟು ಕಳಿಸ್ತೇನ್ರಿ.
PC, shut up. ನನ್ನ ಕೈ ಕೆಳಗಡೆ ಕೆಲಸ ಮಾಡೋ ನೀನು ನನ್ನ ಪರ್ಮಿಷನ್ ಇಲ್ಲದೆ ಆ ಶಂಕರನ ಇವ್ರ ಜೊತೆ ಹ್ಯಾಗ್ ಬಿಟ್ಟು ಕಳಿಸ್ತೀಯಾ?
ಅಯ್ಯ ಬಿಡ್ರಿ ಮೇಡಮ, ನಿಮ್ ಪರ್ಮಿಷನ್ ನನಗ ಅಷ್ಟಕ್ಕೂ ಬೇಕಾಗಿಲ್ಲ. ದೊಡ್ಡ ಮೇಡಮ್ ಫೋನ್ ಮಾಡಿ ಶಂಕರ್ ಅವ್ರನ್ನ ಅವ್ರ ತಮ್ಮ ತಮ್ಮನ ಹೆಂಡತಿ ಬರ್ತಾರ, ಅವ್ರ ಜೊತೆ ಕಳಿಸ್ರಿ ಅಂತ ಹೇಳ್ಯಾರ. ಅದಕ್ಕ ನನ್ನ ಡ್ಯೂಟಿ ನಾನು ಮಾಡ್ತೇನಿ, ಇಲ್ಲಂದ್ರ ನನ್ನ ಸಸ್ಪೆಂಡ್ ಮಾಡ್ತಾರ ದೊಡ್ಡ ಮೇಡಮ್ ಪ್ರೇಮ ಅವ್ರು. ಶಂಕರ್ ಬನ್ನಿ ಸರ್, ನೀವು ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರಿ, ಅದಕ್ಕೆ ನಾನು ಜೀವನ ಪೂರ್ತಿ ನಿಮ್ಗೆ ಚಿರಋಣಿಯಾಗಿರ್ತೀನಿ. ಹೋಗ್ರಿ ಸರ, ಇದು ನನ್ನ ಕರ್ತವ್ಯ ಆಗಿತ್ರಿ. ಅದ್ರಾಗ ನೀವು ನಮ್ ದೊಡ್ಡ ಮೇಡಮ್ಗ ಬಹಳಷ್ಟು ಬೇಕಾದವ್ರು. ಬೇಕಾದವ್ರು ಅನ್ನೋದಕ್ಕಿಂತನೂ ಅವರಿಗೆ ಹತ್ರ ಆದವ್ರು. ನಿಮ್ ಕಾಳಜಿ ಮಾಡೋದು ನನ್ನ ಕರ್ತವ್ಯ ಆಗಿತ್ತ. ಶಂಕರ್ ಸರ್, ಮೇಡಮ್ ಅವ್ರ ಮುಂದೆ ಒಂಚೂರು ನನ್ನ ಒಂದ ಒಂದು ಪೋಸ್ಟಿಗೆ ಪ್ರಮೋಷನ್ ಹಾಕನ್ರಿ. ಏನ್ರಿ PC ಅವ್ರ ಇನ್ಫ್ಲೂಯೆನ್ಸ್ ಮಾಡ್ತಿದ್ದೀರಾ? ಸರ, ನನ್ನ ಜೀವನದಾಗ ನಾನು ಯಾರ ಹತ್ರನೂ ಇನ್ಫ್ಲೂಯೆನ್ಸ್ ಮಾಡಿಲ್ರಿ.
ಸರ, ಹೆಂಗರ ಮಾಡಿ ನನ್ನ ಹೆಂಡತಿ ಮೇಲೆ ಅಧಿಕಾರಿ ಆಗ್ಬೇಕ್ರಿ. ನನಗಿಷ್ಟು ನಾನು ಉಳಿಸ್ಕೊಂಡಾಳ ಅಂದ್ರಕಿ ಅದೆಲ್ಲದಕ್ಕೂ ನಾನು ಪಿನ್ ಟು ಪಿನ್ ಸೇಡ ತೀರಿಸ್ಕೋಬೇಕ್ರಿ ಸರ. ಅದಕ್ಕ ನನ್ನ ಹೆಂಡತಿ ಮೇಲೆ ಒಂದ ಒಂದು ಪೋಸ್ಟ್ ಹಾಕನ್ರಿ, ಇಲ್ಲಾಂದ್ರ ನನ್ನ ಹೆಂಡತಿ ಸವಾನಾರ ಹಾಕನ್ರಿ. ಒಟ್ಟ ಅಕ್ಕಿ ಮ್ಯಾಲೆ ನನ್ನ ಸೇಡು ತೀರಿಸ್ಕೊಂಡ ತೀರಿಸ್ಕೋಬೇಕ್ರಿ. ಅವತ್ತ ನನಗ ಕಣ್ಣು ತುಂಬ ನಿದ್ದೆ ಹತ್ತುದು. ಶಂಕರಣ್ಣ, ಆತ್ ತಗೋರಿ PC, ನಿಮ್ ಬಗ್ಗೆ ಪ್ರೇಮ ಮೇಡಮ್ ಜೊತೆ ಮಾತಾಡ್ತೀನಿ. Thank you sir. Santu ಅಣ್ಣ, ಹೆಂಗದಿ? ನಾ ಆರಾಮದೇನಿ, ನೀವೆಲ್ಲರೂ ಹೆಂಗದಿರಿ?
ಶಂಕರ್ ಬಾಜಿ, ನಾವು ಆರಾಮಾಗಿ ಅದೇವ್ರಿ.
ಮತ್ತೇನು ಸಮಾಚಾರ? ಇನ್ನೇನಣ್ಣ ಸಮಾಚಾರ, ಎಲ್ಲರೂ ಒಂದೊಂದು ತಿಂಗಳ ರಜಾ ತಗೊಂಡು ನಮ್ಮೂರಿಗೆ ಹೊಂಟೇವಣ್ಣ. ಸಂತು, ಒಂದ್ ತಿಂಗಳು ರಜಾ ಹಾಕಿ ಎಲ್ಲರೂ ನಮ್ಮೂರಿಗೆ ಹೊಂಟೇವ್ಯಾ? ಹ್ಞೂ ಅಣ್ಣ, ಸುರೇಶ್ ಅಣ್ಣ, ಶೋಭಾ ವೈನಿನೂ ಬರತಾರ. ಅಷ್ಟ ಯಾಕ, ನಾನು ಮಲ್ಲಿಕಾ ನೀನು ಇಲ್ಲಿಂದ ಊರಿಗೆ ಹೋಕ್ಕೇವಿ. ಹಂಗಾರ ನಿಮ್ ಪ್ರೇಮ ವೈನಿ ಏನ ಊರಿಗೆ ಬರಂಗಿಲ್ಲ ಅನಸ್ತತಿ. ಹಂಗಾರ ಪ್ರೇಮ ನಾನು ಇನ್ನೂ ಕ್ಷಮಿಸಿಲ್ಲ ಅಂತ ಅನಸ್ತತಿ. ಒಂದ್ ವೇಳೆ ಕ್ಷಮಿಸಿದ್ರು ನಮ್ ಜೊತೆ ಆಕಿನೂ ಊರಿಗೆ ಬರ್ತಿದ್ಲು. ಅಣ್ಣ, ವೈನಿ ನಿನ್ನ ಜೈಲ್ನಾಗಿಂದ ಬಿಡುಗಡೆ ಮಾಡ್ಯಾಳ ಅಂದ್ರ ಒಂದಿಲ್ದ ಒಂದ್ ದಿನ ಊರಿಗೆ ಬಂದ ಬರ್ತಾರ.
ಹೌದ್ರಿ ಶಂಕರ್ ಭಾಜಿ, ನಮ್ ಪ್ರೇಮಕ್ಕ ನಿಮ್ಮನ್ ನೋಡಾಕ ಬಂದ ಬರ್ತಾಳ.
ನಿಜಾನ? ನಿಜ ಅಲ್ರಿ, ಖರೇನ ರೀ ಶಂಕರ್ ಸರ. ಅಂದ್ರ ಮೇಡಮ್ ಅವರು ನಾಳಿಂದ ಒಂದ್ ತಿಂಗಳ ರಜಾ ಹಾಕ್ಯಾರ್ರಿ. ನಾಳಿಂದ ಒಂದ್ ತಿಂಗಳ ರಜಾ ಹಾಕ್ಯಾರ? ಅಲ್ರಿ, ನಿಮ್ ಮನ್ಯಾಗ ಎಲ್ಲಾರು ನಾಳಿಂದ ಒಂದ್ ತಿಂಗಳ ರಜಾ ಹಾಕ್ಯಾರ ಅಂದ ಮೇಲೆ ಮೇಡಮ್ನು ಹಾಕ್ಯಾರ ಅಂದ್ರ ಇದ್ರ ಅರ್ಥ ಮೇಡಮ್ನು ನಿಮ್ ಊರಿಗೆ ಬರ್ತಾರ್ರಿ. PC, ಇದೆಲ್ಲ ನಿಜಾನ? ಶಂಕರ್ ಸರ, ಸತ್ಯವಾಗ್ಲು ಮೇಡಮ್ ನಿಮ್ಮನ್ನ ಭಾಳ ಹಚ್ಕೊಂಡಾರ್ರಿ. ಅಂದಕ ನಿಮ್ಮನ್ನ ಈ ಸ್ಟೇಷನ್ಯಾಗ ಅಷ್ಟು ಕಾಳಜಿ ಮಾಡಿದ್ರು. ಆತ್ ತಗೋರಿ ಸರ, ಆರಾಮಾಗಿ ಹೋಗಿ ಎಂಜಾಯ್ ಮಾಡ್ರಿ. ಈಗರ ನಾವೆಲ್ಲಾರು ತಿಳ್ಕೊಳ್ಳೋಣ್ರಿ, ಇಟ್ಕೊಂಡಕಿ ಇರೋ ಮಠ ಅಂತ, ಕೊಟ್ಕೊಂಡಕಿ ಕೊಡೆತನ ಅಂತ್ರಿ ಸರ.
ನೋಡಿದ್ರಲ್ಲ ವೀಕ್ಷಕರ, ಪ್ಲೀಸ್ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನೆಲ್ಲ ಪ್ರೀತಿ ವೀಕ್ಷಕರೇ, ನಮ್ಮ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸ್ನೇಹಿತರ, ವಿಡಿಯೋ ನೋಡಿದ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸೋದ್ರಿಂದ ಈ ಕತೆಗಳು ಇಷ್ಟು ಚೆನ್ನಾಗಿ ಮೂಡಿ ಬರ್ತಾ ಇರೋದು ಸ್ನೇಹಿತರೆ. ಅದಕ್ಕೆ ಮರಿದಂಗ ಕಮೆಂಟ್ ಮಾಡ್ರಿ.